ಪ್ರಿಯ ವೀಕ್ಷಕರೇ, ಸ್ಪೀಡ್ ಸ್ಟಾರ್ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಕಳೆದ ಹದಿನೇಳು ಸೀಸನ್ಗಳಿಂದ I P L ಆಡುತ್ತಿರುವ ಆರ್ ಸಿ ಬಿ ತಂಡ ಆದರೆ ಒಂದೇ ಒಂದು ಟ್ರೋಫಿಯನ್ನೆತ್ತಲಾಗಲಿಲ್ಲ. ಆದರೆ ಈ ತಂಡಕ್ಕೆ ಇರುವ ಅಭಿಮಾನಿಗಳ ಬಳಗ I P ಎಲ್ನ ಬೇರೆ ಯಾವ ತಂಡಕ್ಕೂ ಇಲ್ಲ. ಹೌದು, ಎರಡ್ ಸಾವಿರದ ಇಪ್ಪತ್ತೈದರ I P ಎಲ್ಗೆ ಈಗ ಕ್ಷಣಗಣನೆ ಆರಂಭವಾಗಿದ್ದು, ಅದಕ್ಕೂ ಮುನ್ನ ಆರ್ ಸಿ ಬಿ ತನ್ನ ನೂತನ ನಾಯಕ ಯಾರು ಎಂಬ ಗೊಂದಲಗಳಿಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇಂದು ತೆರೆ ಎಳೆದಿದೆ. ಹೌದು, ಆರ್ ಸಿ ಬಿಗೆ ರಜತ್ ಪಾಟೀದಾರ್ ಹೊಸ ನಾಯಕನಾಗಿ ಆಯ್ಕೆಯಾಗಿದ್ದಾರೆ. ಸದ್ಯ ಆರ್ ಸಿ ಬಿ ತಂಡದ ನೂತನ ನಾಯಕನಾಗಿರುವ ರಜತ್ ಪಾಟೀದಾರ್ ದೇಸಿ ಕ್ರಿಕೆಟ್ನಲ್ಲಿ ಮಧ್ಯಪ್ರದೇಶವನ್ನು ಮುನ್ನಡೆಸಿದ ಅನುಭವ ಅವರಿಗಿದೆ. ಹಾಗೂ ಯುವ ಕ್ರಿಕೆಟರ್ ಎಂಬ ಕಾರಣಕ್ಕೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ರಜತ್ ಪಾಟೀದಾರ್ಗೆ ನಾಯಕನ ಪಟ್ಟ ಕಟ್ಟಿದೆ ಎಂದು ಹೇಳಲಾಗುತ್ತಿದೆ. ವೀಕ್ಷಕರೇ, ಕಳೆದ ಮೂರು ಆವೃತ್ತಿಗಳಲ್ಲಿ ಆರ್ ಸಿ ಬಿ ತಂಡವನ್ನು ದಕ್ಷಿಣ ಆಫ್ರಿಕಾದ ಮಾಜಿ ನಾಯಕ ಫ್ಯಾಫ್ ಡುಪ್ಲೆಸಿಸ್ ಮುನ್ನಡೆಸಿದ್ದರು. ಆದರೆ ಕಳೆದ ಬಾರಿ ಹರಾಜಿಗೂ ಮುನ್ನ ಅವರನ್ನು ತಂಡದಿಂದ ಕೈಬಿಡಲಾಗಿತ್ತು. ಹೀಗಾಗಿ ವಿರಾಟ್ ಕೊಹ್ಲಿ ನಾಯಕತ್ವದ ರೇಸ್ನಲ್ಲಿರುವ ಪ್ರಮುಖ ಆಟಗಾರನೆಂದು ವಿಶ್ಲೇಷಿಸಲಾಗಿತ್ತು. ಅವರು ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ನೂರ ನಲವತ್ಮೂರು ಪಂದ್ಯಗಳಿಗೆ ವಿರಾಟ್ ಕೊಹ್ಲಿ ಆರ್ ಸಿ ಬಿ ತಂಡದ ನಾಯಕನಾಗಿದ್ದರು. ಆದರೆ ನಾನು ನಾಯಕನಾಗಲು ಕೊಹ್ಲಿ ನಿರಾಕರಿಸಿದ ಕಾರಣ ಯುವ ಕ್ರಿಕೆಟರ್ಗೆ ಹೊಣೆ ನೀಡಲು ಸೂಚಿಸಿದ್ದರು ಎಂದು ಹೇಳಲಾಗುತ್ತಿದೆ. ಹೀಗಾಗಿ ದೇಸಿ ಕ್ರಿಕೆಟ್ನಲ್ಲಿ ನಾಯಕತ್ವದ ಅನುಭವ ಇರುವ ಪಾಟೀದಾರ್ ಅಥವಾ ಕೃಣಾಲ್ ಪಾಂಡ್ಯರವರನ್ನು ಸೂಚಿಸಿದ್ದರು. ಇದರ ನಡುವೆ ರಜತ್ ಪಾಟೀದಾರ್ ಆರ್ ಸಿ ಬಿ ತಂಡದ ನೂತನ ನಾಯಕನಾಗಿ ಹೊರಹೊಮ್ಮಿದ್ದು ಅಭಿಮಾನಿಗಳಲ್ಲಿ ಸಂತಸ ತುಂಬಿದೆ. ಅದೇನೇ ಇರಲಿ, ಈ ಬಾರಿಯಾದರೂ ಟ್ರೋಫಿ ಎತ್ತುತ್ತಾ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.